ನೋಡಿ ಸರ್ಕಾರಿ ಜಾಗವನ್ನ ನಮ್ಮ ದೊಡ್ಡಬಳ್ಳಾಪುರ ಗ್ರಾಮಾಂತರ ಡಿಸ್ಟಿಕ್ ಅಲ್ಲಿ ಅರೆಹಳ್ಳಿ ಗುಡ್ದಹಳ್ಳಿ ಗ್ರಾಮದಲ್ಲಿ ಸುಮಾರು ಆರು ಎಕರೆ ಜಾಗವನ್ನ ಸರ್ಕಾರಿ ಗೋಮಳೆ ಜಾಗವನ್ನ ಒಬ್ಬ ತಹಶೀಲ್ದಾರ್ ಮತ್ತೆ ಎಸಿ ಡಿಸಿ ಈ ಮೂರು ಜನ ನಾಲಾಯಕ ಅಧಿಕಾರಿಗಳು ಸೇರ್ಕೊಂಡು ಯಾರೋ ಒಬ್ಬ ಪ್ರಭಾವಿ ಡೆವಲಪರ್ಗೆ ಆರ್ಟಿಸಿ ಅನ್ನು ಕೂರಿಸಿದರೆ ಏಕಾಏಕಿ ಖಾತೆಯನ್ನು ಕೂರಿಸೋದಕ್ಕೆ ಈ ನಾಲಯಕ್ಕೆ ಅಧಿಕಾರಿಗಳಿಗೆ ಹಕ್ಕುಗಳನ್ನ ಕೊಟ್ಟವ್ರು ಯಾರು ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅನ್ನ ಲ್ಯಾಂಡ್ ರೆವಿನ್ಯೂ ಆಕ್ಟ್ ಅನ್ನ ಕ್ಲೀನ್ ಆಗಿ ಅರ್ಥೈಸ್ಕೊಂಡು ನೀವು ಅಧಿಕಾರಕ್ಕೆ ಬಂದಿದ್ದೀರಾ ಕಾನೂನುಗಳನ್ನ ತಿಳ್ಕೊಂಡಿದ್ದೀರಾ ನೀವು ಯಾವ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಾ ತಾಲೂಕ್ ಆಫೀಸಲ್ಲಿ ಕೂತ್ಕೊಂಡು ಆ ದನ ಕಾಯಿಯವ್ರಿಗಿಂತ ಹೆಚ್ಚಿನದಾಗಿ ಅವ್ಯವಹಾರಗಳನ್ನ ಮಾಡ್ಕೊಂಡು ಕೂತಿದ್ದೀರಾ ನೀವು ನಿಮ್ಗೆ ಆ ಕೇಸ್ ಪೋಸ್ಟಿಂಗ್ ಅದ್ ಏನ್ ತಕ್ಕಂತ ಬಂದಿದ್ಯೋ ಐ ಎ ಎಸ್ ಅದೇನ್ ಡಿ ಸಿ ಆಗಿ ಕೂತಿದ್ರು ಒಂದು ಚೂರಾರು ಮಾನ ಮರ್ಯಾದೆ ಅಂತ ಏನಾದ್ರು ಇದೆಯೆಂದು ನಿಮಗೆ ಐ ಎ ಸಿ ಡಿ ಸಿಗಳಿಗೆ ನಮ್ಮ ದೊಡ್ಡಬಳ್ಳಾಪುರ ಗ್ರಾಮಾಂತರ ಎ ಸಿ ಡಿ ಸಿಗಳಿಗೆ ನಾವು ಹೇಳುವಂತದ್ದು ಹಾ ನೋಡಿ ಇದು ನಮ್ಮ ದೊಡ್ಡಬಳ್ಳಾಪುರ ಗ್ರಾಮಾಂತರದಲ್ಲಿ ಸುಮಾರು ಆರು ಎಕರೆ ಆರು ಎಕರೆ ಜಾಗ ಇದೆ ಏಕಾಏಕಿ ಒಬ್ಬ ಡೆವಲಪರ್ಗೆ ಆರ್ ಟಿ ಕೂಡಿಸಿರೋದು ಖಾತೆಯನ್ನ ಕೂರಿಸಿದರೆ ಕಾನೂನು ಏನಾರು ತಿಳ್ಕೊಂಡಿದೀರಾ ಯಾವುದೇ ಒಬ್ಬ ವ್ಯಕ್ತಿಗೆ ಪೊಸಿಷನ್ ಅಲ್ಲಿ ಸ್ವಾಧೀನದಲ್ಲಿ ಇರುವಂತ ವ್ಯಕ್ತಿಗೆ ಒಬ್ಬ ಖಾತೆಯನ್ನು ಕೂರಿಸಬೇಕು ಅವರ ಕಾನೂನು ಏನ್ ಹೇಳುತ್ತೆ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಏನ್ ಲ್ಯಾಂಡ್ ರೆವಿನ್ಯೂ ಆಕ್ಟ್ ಸೆಕ್ಷನ್ ಫಿಫ್ಟಿ ಟು ಫಿಫ್ಟಿ ತ್ರೀ ಫಿಫ್ಟಿ ಫೈವ್ ಸೆಕ್ಷನ್ ಏನ್ ಏನ್ ತಿಳ್ಕೊಂಡಿದೀರಾ ನೀವು ನೋಡಿ ಇವತ್ತು ನಮ್ಮ ಬೆಂಗಳೂರಲ್ಲಿ ಯಾಕೆ ಇವತ್ತು ಎಲ್ಲಾ ನಗರ ಭಾಗಗಳು ಮುಳುಗೋಗಿದಾವೆ ಅಂದ್ರೆ ಮಳೆ ನೀರು ಹೋಗೋದಿಕ್ಕೆ ಜಾಗ ಇಲ್ಲ ನೋಡಿ ಇವತ್ತು ಇಲ್ಲಿ ಮಳೆ ಬರ್ತಾ ಇದೆ ಸರ್ಕಾರಿ ಜಾಗಗಳನ್ನ ಯಾಕೆ ಉಳಿಸ್ಕೋಬೇಕು ಯಾಕೆ ಉಳಿಸ್ಕೋಬೇಕು ನಮ್ಮ ಕೆರೆ ಕಾಲುವೆಗಳಿಗೆ ಬಡ ಜನರಿಗೆ ನಿವೇಶನ ಹಂಚಿಕೆ ಮಾಡೋದಕ್ಕೆ ಕೆರೆ ಕಟ್ಟುವೆ ಆಮೇಲೆ ಸ್ಕೂಲು ಕಾಲೇಜು ಹಾಸ್ಟ್ಲು ಈ ತರ ಒಂದು ಧರ್ಮದರ್ಶನವಾಗಿ ಕೆಲಸಗಳನ್ನ ಮಾಡೋದಕ್ಕೆ ಸರ್ಕಾರಿ ಗೋಮಳ ಜಾಗಗಳು ಇರುವಂತದ್ದು ಬಟ್ ಈ ನಾಲ್ಕು ಅಧಿಕಾರಿಗಳು ಏನ್ ಮಾಡ್ತಾರೆ ಕೋಟಿ ಕೋಟಿ ಲಂಚವನ್ನ ಇಸ್ಕೊಂಡು ಭ್ರಷ್ಟಾಚಾರವನ್ನ ಮಾಡ್ಕೊಂಡು ಯಾವನೋ ಒಬ್ಬ ಡೆವಲಪರ್ಗೆ ಅದು ಯಾವನೋನು ಅವನ್ ಯಾವನೋ ಲೋಫರ್ ಯಾವನೋ ನಮ್ಮ ದೊಡ್ಡಬಳ್ಳಾಪುರ ಬಿಜೆಪಿ ಅಧ್ಯಕ್ಷ ಅಂತೆ ಬಿಜೆಪಿ ನೋ ಕಾಂಗ್ರೆಸ್ ಜೆಡಿಎಸ್ ಯಾವನೋ ಒಬ್ಬ ನಾಲ್ಕದು ಪಕ್ಷ ಸರ್ಕಾರಿ ಜಾಗವನ್ನ ನಿಮ್ಮ ಹೆಸರು ಬಳಸ್ಕೋಬೇಕು ಅಂದ್ರೆ ಎಷ್ಟು ತಾಕತ್ತ ಅವ್ರಿಗೆ ಅದ ಎಷ್ಟು ಮಟ್ಟಿಗೆ ದುಡ್ಡನ್ನು ಕೊಟ್ಟು ತಹಶೀಲ್ದಾರ್ ಮತ್ತು ಎಸಿಗಳನ್ನ ನೀವು ಕಬ್ಜಾ ಮಾಡ್ಕೊಂಡಿದ್ದೀರ ಬಿಜೆಪಿ ಅಧ್ಯಕ್ಷ ಅಂತೆ ಬಿಜೆಪಿ ಅಧ್ಯಕ್ಷ ಪಕ್ಕದ ಲೇಔಟ್ ಮಾಡೋರಂತೆ ಪಕ್ಕದಲ್ಲಿ ಸರ್ಕಾರಿ ಜಾಗ ಇತ್ತು ಒತ್ತುವರಿ ಮಾಡ್ಕೊಂಬಿಡ್ರು ನೋಡಿ ಯಾವುದೇ ಒಬ್ಬ ವ್ಯಕ್ತಿ ನಮ್ಮ ಕರ್ನಾಟಕದ ಎಲ್ಲ ಭಾಗಗಳಲ್ಲೂ ನಾನು ಈ ಒಂದು ವಿವರಣೆಯನ್ನ ಕೊಡ್ತೀನಿ ನಮ್ಮ ಗ್ರಾಮಾಂತರ ಭಾಗಗಳಲ್ಲಿ ನಮ್ಮ ಯಾವುದೋ ಒಂದು ರೂರಲ್ ಆಗಿರ್ಬೋದು ಒಬ್ಬ ವ್ಯಕ್ತಿ ಸಾವಿರದ ಒಂಬೈನೂರ ಪೊಸಿಷನ್ ಅಲ್ಲಿ ಅವ್ರು ಏನ್ ಮಾಡಬೇಕು ಸರ್ಕಾರಕ್ಕೆ ಒಂದು ಅಪ್ಲಿಕೇಶನ್ ಹಾಕಬೇಕು ನಾವು ಪೊಸಿಷನ್ ಅಲ್ಲಿ ಇದೀವಿ ನಮ್ಗೆ ಸರ್ಕಾರದಿಂದ ಯಾವುದೋ ಒಂದು ದಾಖಲಾತಿಗಳನ್ನು ಮಾಡಿಕೊಟ್ಟಿಲ್ಲ ಹಾಗಾಗಿ ನಮ್ಗೊಂದು ಸಾಗುವಳಿ ಚೀಟಿಯನ್ನ ಕೊಡಿ ಅಂತ ಮೊದಲು ಅಪ್ಲಿಕೇಶನ್ ಹಾಕಬೇಕು ಅದನ್ನ ಪರಿಶೀಲನೆ ಮಾಡದ ಆರ್ ಐಇ ವಿ ಐಇ ತಹಶೀಲ್ದಾರ್ ಏನ್ ಮಾಡ್ತಾರೆ ಬಂದು ಸ್ಪಾಟ್ ಮಜರ್ ಅನ್ನ ಮಾಡಬೇಕು ಫಸ್ಟ್ ಎಷ್ಟು ವರ್ಷದಿಂದ ಇದ್ದೀರಾ ಅಕ್ಕಪಕ್ಕ ಚೆಕ್ ಬಂದಿಗೆಲ್ಲ ವಿಚಾರಿಸಬೇಕು ಈ ಸ್ವ ಸ್ವಾಧೀನದಲ್ಲಿ ಬೆಳೆಯನ್ನ ಬೆಳೆಯುವಂತ ರೈತರು ಇದಾರ ರೈತರು ಇದಾರ ಇವರು ಬೆಳೆಯನ್ನ ಬೆಳೀತಾ ಇದ್ದಾರಾ ಸುಮಾರು ಎಷ್ಟು ವರ್ಷದಿಂದ ಸ್ವಾಧೀನದಲ್ಲಿ ಇದಾರೆ ಇವರು ಇದನ್ನೆಲ್ಲ ವಿಚಾರ ಮಾಡಬೇಕು ಅಂತ ಅದಾದ್ಮೇಲೆ ಯಾವುದೇ ಒಂದು ಗ್ರಾಂಟ್ ನಾನು ಮಾಡಬೇಕು ಅಂದ್ರೆ ಗ್ರಾಂಟ್ ಕಮಿಟಿ ಇರುತ್ತೆ ತಾಲೂಕು ಮಟ್ಟದ ಗ್ರಾಂಟ್ ಕಮಿಟಿ ಇರುತ್ತೆ ಅದಕ್ಕೆ ಆದಂತ ಸದಸ್ಯರುಗಳು ಇರ್ತದೆ ಅದಕ್ಕೆ ಎಲ್ ಎ ಒಬ್ಬ ಎಂ ಎಲ್ ಅಂತ ನತದೃಷ್ಟ ಎಲ್ ಎನ್ನ ನಾವು ಪಡ್ಕೊಂಡಿರ್ತೀವಲ್ಲ ಎಲ್ ಎ ಅಧ್ಯಕ್ಷ ಆಗಿರ್ತಾನೆ ಆ ಎಲ್ಲಾ ಆಗು ಹೋಗುಗಳನ್ನ ಕ್ಲೀನ್ ಕಾನೂನು ಚರ್ಚೆ ಮಾಡಿ ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ಮ್ಯಾಕ್ಸಿಮಮ್ ಸ್ವಾಧೀನದಲ್ಲಿರುವಂತಹ ಜಾಗಗಳಿಗೆ ಗ್ರಾಂಡ್ ಸರ್ಟಿಫಿಕೇಟ್ ಅನ್ನು ಕೊಡ್ತಾರೆ ಬಟ್ ಇಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ತೊಂಬತ್ತೈದರಲ್ಲಿ ಅವನ್ ಯಾವನು ಪುರುಷೋತ್ತಮ ಆರ್ ಟಿ ಇದು ಆರ್ ಟಿ ಸಿನಲ್ಲಿ ಬಂದಿದೆ ಅವನಿಗೆ ಈಗ ಮೂವತ್ತೈದು ವರ್ಷ ಅಂತ ಅಪ್ರಾಕ್ಸಿಮೇಟ್ ಒಂದು ಮೂವತ್ತೈದಿಂದ ನಲ್ವತ್ತು ವರ್ಷ ಅಂತ ತಿಳ್ಕೊಳ್ಳಿ ತೊಂಬತ್ತೈದರಲ್ಲಿ ಇವರು ಟಿ ಸಿ ಕೂರಿಸಿದಾರ ಅವನಿಗೆ ಏನು ಮೈನರ್ ಒಂದು ಒಂಬತ್ತರಿಂದ ಹತ್ತು ವರ್ಷ ಅಂತ ತಿಳ್ಕೊಳ್ಳಿ ಒಂದು ಎಂಟರಿಂದ ಹತ್ತು ವರ್ಷ ಅಪ್ರಾಕ್ಸಿಮೇಟ್ ಬರುತ್ತೆ ಮೈನರ್ಗೆ ಒಬ್ಬ ಅಪ್ರಾಪ್ತ ವಯಸ್ಸನವನ್ಗೆ ಒಂದು ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಅಲ್ಲಿ ಪ್ರೊವಿಷನ್ಸ್ ಇದೆಯಾ ಒಬ್ಬ ಮೈನರ್ ಗೆ ಗ್ರಾಂಟ್ ಮಾಡೋದಕ್ಕೆ ಯಾವೊಂದಿಗೆ ಅಧಿಕಾರ ಕೊಟ್ಟಿದ್ದು ಎಲ್ಲಿದೆ ಕಾನೂನು ಎಲ್ಲಿದೆ ಒಬ್ಬ ಮೈನರ್ಗೆ ಸರ್ಕಾರದ ಅಧಿಕೃತ ಪ್ರಾಧಿಕಾರಗಳಲ್ಲಿ ಒಂದು ಸಿಗ್ನೇಚರ್ ಹಾಕುವಂತ ಅಧಿಕಾರ ಕಾನೂನು ಕೊಟ್ಟೇ ಇಲ್ಲ ಸಂವಿಧಾನದಲ್ಲಿ ಯಾವ ಅಂಗಮಗಳು ಹೇಳಿಲ್ಲ ಒಬ್ಬ ಮೈನರ್ ಗೆ ಒಂದು ಎಕರೆ ಇಪ್ಪತ್ತು ಕುಂಟೆ ರೋಡ್ ಸೈಡ್ ಸರ್ಕಾರಿ ಗೋಮಾಳ ಜಾಗವನ್ನು ಅಲಾಟ್ಮೆಂಟ್ ಮಾಡ್ತಾರೆ ಇವರು ಅಂದ್ರೆ ಎಷ್ಟು ಮಟ್ಟಿಗೆ ದುಡ್ಡು ತಿಂದಿಲ್ಲ ಇವರು ಇವರೆಲ್ಲ ಎಲ್ಲ ಬಿಡಿಎ ಕಾಂಗ್ರೆಸ್ ಅಪಾಯಿಂಟ್ಮೆಂಟ್ ಕಟ್ಟಿಸ್ಕೊಳ್ಳೋದು ಅವ್ನ ಯಾವ ಇಲ್ಲ ಅವರಂತೆ ಆರ್ ಬಿ ಗಳೆಲ್ಲ ಹಂಡ್ರೆಡ್ ಬೈ ಹಂಡ್ರೆಡ್ ಮನೆ ಕಟ್ಟಿಸ್ಕೊಳ್ಳುವಂತದ್ದು ಎಲ್ಲಿಂದ ಬರುತ್ತೆ ಮೂವತ್ ಸಾವಿರ ನಲ್ವತ್ತು ಸಾವಿರ ಅರವತ್ತು ಸಾವಿರ ಸಂಬಳಗಳು ತಗೊಂಡು ತ್ರೀಪ್ಲೆಕ್ಸ್ ಗಳು ಕಟ್ಟಿಸ್ಕೊಳ್ಳೋದು ಎಲ್ಲ ಕನ್ವರ್ಷನ್ ಡಿ ಸಿ ಕನ್ವರ್ಷನ್ ಲೇಔಟ್ ಅಪ್ರೂವಲ್ ಸೂಪರ್ ಸೂಪರ್ ಆಗಿ ತಗೋತಾರೆ ಎಲ್ಲಿಂದ ಬಂತು ದುಡ್ಡು ಆ ಗಳಿಗೆಲ್ಲ ದುಡ್ಡು ಬರೋದು ಈ ತರ ಬೇನಾಮಿ ಆಸ್ತಿಗಳನ್ನ ಬೇರೆಯವರ ಟ್ರಾನ್ಸ್ಫರ್ ಮಾಡಿ ಇಲೀಗಲ್ ಡಾಕ್ಯುಮೆಂಟ್ಸ್ ಅನ್ನ ಮಾಡಿ ಅದೇನು ಟಿ ಸಿ ಒಂದು ಕ್ರಿಯೇಟ್ ಮಾಡೋದು ನಮ್ಮ ತಹಶೀಲ್ದಾರ್ಗೆ ನಮ್ಮ ವಿ ಎಗೆ ಆ ದೊಡ್ಡ ವಿಚಾರ ಇಲ್ಲ ಕೇಸ್ ವರ್ಕರ್ಗೆ ಏನೊಂದು ಪೇಪರ್ ತಗತಾರೆ ನಾಲ್ಕು ಜನದ ಹೆಸರು ಸೇರಿಸ್ಬಿಡ್ತಾರೆ ಆ ಮಧ್ಯದಲ್ಲಿ ಯಾವ್ದೋ ನೈಂಟಿ ಫೈವ್ ನೈನ್ಟಿನಲ್ಲಿ ಒಂದು ಆರ್ ಟಿ ಸಿ ತಗೊಂಡು ಒಂದು ಒಂದು ರೂಪಾಯಿ ಕೊಟ್ಟರು ಒಂದು ಪೇಪರ್ ಬರ್ತದೆ ಬರೆದು ಬಿಡ್ತಾರೆ ಸೀಲ್ ಸಿಗ್ನೇಚರ್ ಹಾಕ್ಬಿಡ್ತಾರೆ ಇನ್ನೊಂದು ಐದು ಕೋಟಿ ಲಂಚ ಇಸ್ಕೊಬಿಡ್ತಾರೆ ಸರ್ಕಾರ ಇವತ್ತು ಸರ್ಕಾರದ ಜಾಗ ಇದು ಕಮ್ಮಿ ಅಂದ್ರೆ ನಲವತ್ತೈವತ್ತು ಕೋಟಿ ಹೋಗುತ್ತೆ ವ್ಯಾಲ್ಯೂಯೇಷನ್ ಇದು ಅಂತ ಡೆವಲಪರ್ಸ್ಗೆ ರಿಯಲ್ ಎಸ್ಟೇಟ್ ಮೋಸಗಾರರಿಗೆ ನೀವು ಆರು ಎಕರೆನ ಬರ್ದಿ ಡಾಕ್ಯುಮೆಂಟ್ ಕೂರಿಸಿದೀರಾ ಅಂದ್ರೆ ಇಲ್ಲಿ ಸ್ಥಳೀಯ ಜನರು ಯಾರು ಇರಲಿಲ್ವಾ ನಮ್ಮ ಪ್ರಶ್ನೆ ಕಾನೂನು ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ಏನ್ ಹೇಳುತ್ತೆ ಅಂದ್ರೆ ಒಂದು ಜಾಗ ಇತ್ತು ಅಂದ್ರೆ ಆ ಊರಿನ ಗ್ರಾಮ ಗ್ರಾಮದ ಜನರಿಗೆ ಜನರು ಯಾರು ಇರ್ತಾರೆ ಸೈಟ್ ಇರಲ್ಲ ಅಕಸ್ಮಾತ್ ಬಡವರು ಇರ್ತಾರೆ ಬಗ್ರಿ ಅಂತವ್ರಿಗೆ ಟ್ವೆಂಟಿ ತರ್ಟಿ ಸೈಟು ತರ್ಟಿ ಫಾರ್ಟಿನ್ ಹದಿನೈದಕ್ಕೆ ಇಪ್ಪತ್ತು ಜಾಗಗಳನ್ನಾಗಿ ಅವರಿಗೆ ನಿವೇಶನಗಳನ್ನಾಗಿ ಕೊಡಿ ಅಂತ ಜಿಲ್ಲಾ ಪಂಚಾಯತ್ ಆಗಿರ್ಬೋದು ಎಂ ಎಲ್ ಎ ಆಗಿರ್ಬೋದು ಟಿ ಪಿ ಅಲ್ಲಿ ನಾವೇನು ಹಕ್ಕು ಪತ್ರಗಳು ಮಾಡ್ಕೊತೀವ ಅದಕ್ಕೆ ಕಾನೂನು ಇರುವಂತದ್ದು ಇವರು ಏಕಾಏಕಿ ಎಲ್ಲೋ ಇರತಂತೆ ಚಿಕ್ಕಬಳ್ಳಾಪುರದಲ್ಲಿ ಎಲ್ಲೋ ಇರೋದಂತವ್ರು ಈ ಊರವರೇ ಅಲ್ವಂತೆ ಅವ್ನು ನೋಡಿದ್ರೆ ಮೈನರ್ ಯಾರೋ ಪುರುಷೋತ್ತಮ ಕೂಡ ಅವ್ನು ಯಾವ ಲೋಫರ್ ಮೈನರ್ ಅವನು ಇಲ್ಲಿ ಬಂದು ಎಷ್ಟೋ ಎರಡು ಕೋಟಿ ಮೂರು ಕೋಟಿ ಐದು ಕೋಟಿ ಲಂಚ ಕೊಟ್ಟವ್ರಂತೆ ಆರು ಎಕರೆ ಗ್ರಾಂಟ್ ಇಟ್ಟಿದ್ದಾರೆ ಅವ್ನು ಯಾವನ್ ಅವನು ನಾಲಯಕ್ಕೆ ಅವ್ನು ಲೋಫರ್ಗೆ ತಹಶೀಲ್ದಾರ್ಗಳಿಗೆ ಆ ಸಿಗಳಿಗೆ ಡಿ ಸಿಗಳಿಗೆ ನಿಮ್ಗೆ ಏನಾರು ಒಂದು ಸ್ವಲ್ಪ ಮಾನಮರ್ಯಾದೆ ಮರ್ಯಾದೆ ಏನಾರು ಇದ್ರೆ ಆ ಫಸ್ಟ್ ಇದನ್ನ ಡಾಕ್ಯುಮೆಂಟ್ ಏನು ಇವರು ಸಂಘಟನೆಯವರು ನಮ್ಮ ಭಾಗದಲ್ಲಿರೋರು ಇವರು ಲೋಕಲ್ಸ್ ಇವರು ಸರ್ಕಾರಿ ಜಾಗವನ್ನು ಉಳಿವಿಕೆಗೋಸ್ಕರ ಅವರೇನು ಹೋರಾಟ ಮಾಡ್ತಿದ್ದಾರೆ ಇಲ್ಲಿನ ಈ ಸುತ್ತಮುತ್ತಲ ಗ್ರಾಮದಲ್ಲಿರೋರಿಗೆ ಮನೆಗಳಿಲ್ಲ ರೀ ಮನೆಗಳಿಲ್ಲ ಕೊಡಿ ಇದನ್ನ ಇದನ್ನ ಅದೇನಿದೆ ಅದ ಆರ್ಡರ್ನ ಕ್ಯಾನ್ಸಲೇಷನ್ ಮಾಡ್ಬಿಟ್ಟು ಮನೆ ಕೊಡಿ ಬಡವರಿಗೆ ಬಗ್ಗೆ ಮನೆಗಳನ್ನ ಕೊಡಿ ಇಲ್ಲ ಶಾಲೆ ಕಟ್ಸಿ ದಾಳೆನೆ ಇಲ್ಲ ಆಸ್ಪತ್ರೆಗಳೆಲ್ಲ ಹಾಳು ಬಿಡ್ತಿದ್ದಾವೆ ಹಾಸ್ಪಿಟಲ್ ಹಾಸ್ಪಿಟಲ್ ಕಟ್ಟಿಸಿ ಶಾಲಾ ಕಾಲೇಜುಗಳು ಕಟ್ಸಿ ಯಾರು ಬೇಡ ಅಂತಾರೆ ದುಡ್ಡನ್ನ ಈಸ್ಕೊಂಡು ಭ್ರಷ್ಟಾಚಾರಗಳನ್ನ ಮಾಡಿ ಅವ್ರು ಯಾರನ್ನ ಇರೋ ಅವನೇ ನೂರಾರು ಕೋಟಿಗೆ ಅವರಂತೆ ನೂರಾರು ಕೋಟಿ ಇರೋರಿಗೆ ಇದೊಂದು ಇದೊಂದು ಆರು ಎಕರೆ ಗ್ರಾಂಟ್ ಮಾಡುವಂಥದ್ದು ಎಲ್ಲಿದೆ ಕಾನೂನು ಅಪ್ಪ ಅಪ್ಪ ಮಾಡೋದು ಮಗು ಮೊದ್ ಮಾಡೋದು ಚಿಕ್ಕಪ್ಪ ಮಾಡೋದು ಕಾನೂನು ಎಲ್ಲೆಲ್ಲ ಅವಕಾಶ ಇದೆಯಾ ಲ್ಯಾಂಡ್ ರೆವಿನ್ಯೂ ಆಕ್ಟ್ ಎಲ್ಲರೂ ಹೇಳಿದ್ಯಾ ಒಂದೇ ಮನೆಗೆ ಒಂದೂವರೆ ಎಕರೆ ಒಂದೂವರೆ ಎಕರೆ ಆರು ನಾಲ್ಕು ಭಾಗ ಆರು ಭಾಗ ಟಿ ಆರ್ಟಿ ಸಿಡಿಸಿ ಅಂತ ಯಾವ ಆಕ್ಟ್ ಹೇಳುತ್ತೆ ಕಾನೂನನ್ನ ತಿಳ್ಕೊಂಡು ಏನಾದ್ರೂ ನೀವು ವ್ಯವಹರಿಸ್ತಾ ಇದ್ರ ಅಧಿಕಾರಿಗಳು ನೀವು ಏನು ಇಲ್ಲ ಆ ದನ ಕಾಯಿಯವರು ಸತ್ಯವಲ್ಲೂ ವ್ಯವಸಾಯ ಮಾಡೋ ಸುಮ್ಮನೆ ಕ್ಯಾಶುವಲ್ ಆಗಿ ನಾರ್ಮಲ್ ಆಗಿ ಬೈತಾರ ಅವರು ತುಂಬಾ ಒಳ್ಳೆ ಕೆಲಸಗಳ ಮಾಡ್ತಾರೆ ಈ ಕ್ಲೋಫರ್ ಅಧಿಕಾರಿಗಳನ್ನೆಲ್ಲ ವಜಾ ಮಾಡಿಸ್ಬಿಟ್ಟು ಸೇವೆಯಿಂದ ಎಲ್ಲೋ ಒಂದು ಕತ್ತೆ ಕಿರು ಬಾ ಹಾಕ್ಬಿಟ್ರೆ ತುಂಬಾ ಒಳ್ಳೇದು ಇವತ್ತು ಏನು ಈ ಭಾಗದಲ್ಲಿರೋರು ನಮ್ಮ ಮುಂದಾಜು ಆತ್ಮೀಯರು ಹೋರಾಟ ಮಾಡ್ತಿದ್ದಾರೆ ಇದು ತುಂಬಾ ಒಳ್ಳೆ ಹೋರಾಟಗಳು ಗ್ರಾಮ ಈ ಗ್ರಾಮದಲ್ಲಿ ಏನಿದ್ದಾರೆ ಇಲ್ಲಿಗೆ ಮನೆಗಳನ್ನ ಕಟ್ಸ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿ ಸೈಟ್ ಗಳನ್ನ ಕೊಡೋದಕ್ಕೆ ವ್ಯವಸ್ಥೆ ಮಾಡಿ ಸ್ಕೂಲು ಕಾಲೇಜು ಹಾಸ್ಟೆಲ್ಗಳು ಏನು ಇದೆ ಈ ಭಾಗದಲ್ಲಿ ಅಂತವ್ರಿಗೆ ವ್ಯವಸ್ಥೆಯನ್ನ ಮಾಡ್ಕೊಳ್ಳಿ ತುಂಬಾ ಒಳ್ಳೆ ಹೋರಾಟಗಳಿದು ಆದರೆ ಈ ಎ ಸಿ ಡಿ ಸಿಗಳಿಗೆ ನಾಳೆನೆ ಬ್ರದರ್ ದಯಮಾಡಿ ಇದೇನು ಹೋರಾಟ ಇದೆ ಮಾನ್ಯ ವಿ ಐ ಇ ಆರ್ ಐ ಇ ಸ್ಪೆಷಲ್ ತಹಶೀಲ್ದಾರ್ ಅಥವಾ ಎ ಸಿ ಡಿ ಸಿಗಳಿಗೆ ನೇರವಾಗಿ ವಾನ್ ಮಾಡ್ತಾ ಇರೋದು ನಿಮ್ಗೆ ಏನಾರು ಅಧಿಕಾರ ಒಂದ್ ಸ್ವಲ್ಪ ತಲೆನಲ್ಲಿ ಏನಾದ್ರು ಒಂಚೂರು ನಾಲೆಡ್ಜ್ ಇತ್ತು ಅಂದ್ರೆ ಜನಗಳ ಪರವಾಗಿ ನೀವೇನಾದ್ರೂ ಕೆಲಸ ಮಾಡಬೇಕು ಅಂತಿದ್ರೆ ದಯಮಾಡಿ ನಾಳೆ ಈ ಆರ್ಡ್ರನ್ನ ಕ್ಯಾನ್ಸಲ್ ಮಾಡ್ಬಿಟ್ಟು ಬಡ ಬಗ್ಗ್ರಿಗೆ ಹಂಚಿ ಇಲ್ಲ ಸರ್ಕಾರಿ ಜಾಗ ಅಂತ ಹಳೆ ಸಿ ಮೂಲ ಏನಾಗುತ್ತೆ ಅದಕ್ಕೆ ವಜಾ ಮಾಡಿಸಿ ಪಿಟಿಷನ್ ಅನ್ನ ಅದು ಬಿಟ್ಟು ನಿಮ್ಮ ದುರಾಂಕಾರ ಅವ್ರ ಯಾರ ಹತ್ರ ಡ್ಯೂಟೀಸ್ ಕಳೋದು ಫಿಕ್ಸ್ ಆಗೋದು ಭ್ರಷ್ಟಾಚಾರ ಮಾಡ್ಕೊಳ್ಳೋದು ನೀವು ನೀವು ಅಲ್ಲೆಲ್ಲೋ ಆಲ್ಟರ್ನೇಟಿವ್ ಸೈಟ್ ತಗೊಳ್ಳೋದಕ್ಕೆ ಇಲ್ಲೊಂದು ಜಾಗವನ್ನು ವ್ಯವಸ್ಥಿತವಾಗಿ ಮಾಡಿಸ್ಕೊಳ್ಳೋದು ಡಾಕ್ಯುಮೆಂಟ್ಸ್ ನ ಕ್ರಿಯೇಟ್ ಮಾಡುವಂಥದ್ದು ಇದೆಲ್ಲ ಸರಿ ಬರಲ್ಲ ಸೀದಾ ನಾಳೆ ನಾಳೆ ಒಂದು ದಿನ ಟೈಮ್ ಕೊಡ್ತೀವಿ ನಾಳೆ ಇದು ಸಮಸ್ಯೆ ಬಗೆರಲಿಲ್ಲ ಅಂದ್ರೆ ಡೈರೆಕ್ಟ್ ಸಿಇ ಚೀಫ್ ಸೆಕ್ರೆಟರಿ ಅಂಡರ್ ಸೆಕ್ರೆಟರಿ ರೆವಿನ್ಯೂ ಅಂತೂ ಬಿಡೋದೇ ಇಲ್ಲ ದಯಮಾಡಿ ಇದು ಏನು ಅರೆಹಳ್ಳಿ ಗುಡದಲ್ಲಿ ಸರ್ವ ನಂಬರ್ ಐವತ್ತೇಳರಲ್ಲಿ ಆರು ಎಕರೆ ಅಲಾಟ್ಮೆಂಟ್ ಆಗಿದೆ ಇಲ್ಲಿಗಲ್ ಆಗಿ ಆರ್ಟಿ ಸಿನ್ಸ್ಕೊಂಡಿರಾ ಇಲ್ಲಿಗಲ್ ಆಗಿ ಡಾಕ್ಯುಮೆಂಟ್ಸ್ ನ ಕ್ರಿಯೇಟ್ ಮಾಡ್ಕೊಂಡಿದಿರಾ ಇವೆಲ್ಲ ಇಲ್ಲಿಗಲ್ ಅಂತ ಹೇಳ್ತಾ ಇರೋದು ಎಲ್ಲ ಅಕ್ರಮವಾಗಿ ಏನು ಅನಧಿಕೃತ ಅವ್ಯವಹಾರಗಳನ್ನು ಮಾಡಿದ್ರಾ ಭ್ರಷ್ಟಾಚಾರಗಳನ್ನು ಮಾಡಿಕೊಂಡು ಇದನ್ ಇವತ್ತೇ ನಿಲ್ಲ ಇವತ್ತು ಫೈನಲ್ ಆಗಿ ನಿಲ್ಲಿಸಿ ನಾಳೆ ಇದನ್ನು ವಜಾ ಮಾತ್ರ ನಿಮ್ಮೆಲ್ಲರ ಅಧಿಕಾರಗಳನ್ನ ಅಧಿಕಾರಿಗಳನ್ನ ಬಟಾ ಮಾಡಿ ಎಲ್ಲಾರದು ಸಸ್ಪೆಂಡ್ ಮಾಡಿಸೋಕ